ಅಮ್ಮ, ಯಾವ ಮೀನಮ್ಮದು?
ದೊಡ್ಡ ದೊಡ್ಡ ಐಕೋರೆ.
ಎಷ್ಟು ರೂಪಾಯಿ?
ಇವತ್ತು ಕೆಜಿಗೆ 600 ರೂಪಾಯಿ. ಆಮೇಲೆ ನಿನ್ನ ಅಪ್ಪ ಐಕೂರ ತಿನ್ನೋದಿಲ್ಲ ಅಲ್ಲ, ಆಗ ಅಪ್ಪನಿಗೆ ಬೂತಾಯಿ ತಗೊಂಡಿದ್ದೇನೆ. ಅಮ್ಮಮ್ಮನಿಗೆ ಬಂಗಡೆ ಇಷ್ಟ ಹೇಳಿ ಬಂಗಡೆ ತಗೊಂಡಿದ್ದೇನೆ. ಹಾಗೆ ಇದೆಲ್ಲ ಒಂದು ಕಾಯಿಸುವ, ಆಯಿತಾ? ಪದಾರ್ಥ ಇದು ಮಾಡುವ ಅಂತ ಸೌತೆಕಾಯಿ ಉಂಟು, ಅದು ಪದಾರ್ಥ ಮಾಡುವ. ಹಾಗೆ ನನ್ನ ಮೀನೆಲ್ಲ ಕ್ಲೀನ್ ಮಾಡಿ ಒಳ್ಳೆ ಫ್ರೆಶ್ ಫ್ರೆಶ್ ಮೀನು, ತುಂಬ ಫ್ರೆಶ್. ಹಾಗೆ ಈಗ ಇದನ್ನು ನಾನೀಗ ಮೆಣಸು ಹಚ್ಚುತ್ತಾ ಇದ್ದೇನೆ. ಮೆಣಸು ನಾನು ಅರ್ಧದ ಅದರ ರೆಸಿಪಿ ನಾನು ಒಮ್ಮೆ ಹಾಕಿದ್ದೇನೆ ವಿಡಿಯೋ, ನೀವು ಅದೊಮ್ಮೆ ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಇದು ಹಾಗೆ ನಮ್ಮದು ಅಂದರೆ ಇಲ್ಲಿ ಒಬ್ರೊಬ್ಬರಿಗೆ ಒಂದೊಂದು ಮೀನು. ಅಂದರೆ ಐಕೂರ ಅಮ್ಮ ಅಮ್ಮ ತಿನ್ನೋದಿಲ್ಲ, ಮತ್ತು ನಮ್ಮನೆಯವರು ತಿನ್ನೋದಿಲ್ಲ. ಹಾಗೆ ನಾನು ಮತ್ತು ಮಕ್ಕಳು ಮಾತ್ರ. ಮಕ್ಕಳು ನಂದು ಸ್ವಲ್ಪ ಅಂದರೆ ತುಂಬ ಇಲ್ಲ, ದೊಡ್ಡ ಇಷ್ಟ ಇಲ್ಲ, ಆದರೂ ಒಂದು ಪೀಸ್ ಒಳ್ಳೆ ಫ್ರೈ ಮಾಡಿ ಕೊಟ್ಟರು ತಿಂತಾನೆ. ಹಾಗೆ ಮತ್ತು ಮಗಳು ತಿಂತಾಳೆ, ಅವಳು ಮತ್ತು ಇಲ್ಲಿ ಇಲ್ಲ ಅಲ್ಲ. ಹಾಗೆ ಹಾಗೆ ನಾನಂದರೆ ನಮ್ಮ ಅಂದರೆ ಅಮ್ಮನ ಮನೆ ಬೇಕಲ್ಲ, ಹಾಗೆ ಬೇಕಲ ಬೀಚಿನ ಸೈಡ್ ಇರುವುದಲ್ಲ, ಹಾಗೆ ಅದು ತಿಂದು ಅಪ್ಪ ಅಪ್ಪ ಒಳ್ಳೆ ಸರೀ ತಿಂತಿದ್ರು, ಅಪ್ಪನಿಗೆಲ್ಲ ಮೀನು ಆಗ್ತಿತ್ತು. ಹಾಗೆ ನಾನು ಮತ್ತು ಅಪ್ಪ ನಮ್ಮ ಮನೆಯಲ್ಲಿ, ಅಕ್ಕ ತಂಗಿ ಇವ್ರು ಯಾರಿಲ್ಲ, ಅಕ್ಕ ಅಮ್ಮನಾಗೆ ಅಂದರೆ ಸಣ್ಣ ಸಣ್ಣ ಮೀನು ಮಾತ್ರ ಅವಳಿಗೆ, ಅಕ್ಕನಿಗೆ. ತಂಗಿ ಅಂತ ಮಾಡಿದ್ಲು ಹೇಳಿದರೆ ಅವಳಿಗೆ ಯಾವುದು ಬೇಡ, ಅವಳು ಫುಲ್ ವೆಜ್. ಅವಳಿಗೆ ಅಂದರೆ ಸಣ್ಣ ಇರುವಾಗ ಮತ್ತು ಅದು ತುಂಬ ಮೀನು ಬರೋದು ಅಲ್ಲಿ, ದೊಡ್ಡ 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 ಮೀನು ಬರೋದು, ದೊಡ್ಡ ಸೊರ್ಲು ಮತ್ತು ಹಾಗೆ ತುಂಬ. ಅಂದರೆ ಅದು ಅವಳಿಗೆ ನೋಡಿ ಒಂಥರ ಹೇಸಿಗೆ ಆಗಿ ಅವಳು ಮೀನೇ ಫುಲ್ಲು ಮೀನು ಬಿಟ್ಟಿದ್ದಾಳೆ. ಅವಳಿಗೇ ಗೊತ್ತಿಲ್ಲ ಅವಳು ಯಾವ ಏಜಲ್ಲಿ ಅವಳು ಮೀನು ಬಿಟ್ಟಿದ್ದಾಳೆ ಹೇಳಿ ಅವಳಿಗೆ ಗೊತ್ತಿಲ್ಲ. ಅಂದರೆ ಅಷ್ಟು ಸಣ್ಣ ಇರುವಾಗ ಅವಳು ಮೀನು ಬಿಟ್ಟಿದ್ದು. ಈಗ ಸಹ ಅವಳು ಮೀನು ಮತ್ತು ಮೊಟ್ಟೆ ಚಿಕನ್ ಎಂತ ಇಲ್ಲ, ಫುಲ್ ವೆಜ್. ಅವಳಿಗೊಂದು ಸಲಾಡ ಒಂದು ಇದ್ದರೆ ಸಾಕು, ಅವಳಿಗೆ ಫುಲ್ಲು. ಅವಳು ಖಾಲಿ ಚಪ್ಪೆ ಅನ್ನ ತಿಂತಾಳೆ, ನಮ್ಮಾಗಲ್ಲ ಅವಳು. ಆದರೆ ನಾನು ಫುಲ್ ಎಲ್ಲ ದೊಡ್ಡ ದೊಡ್ಡ ಮೀನೆಲ್ಲ ತಿಂತೇನೆ ಅಪ್ಪನೊಟ್ಟಿಗೆ ಸೇರಿ. ಅಕ್ಕ ಅರ್ಧ ಸಣ್ಣ ಮೀನು, ಸ್ವಲ್ಪ ದೊಡ್ಡ ಮೀನು, ಆತ ದೊಡ್ಡ ಮೀನು ತಿನ್ನೋದಿಲ್ಲ, ಸಣ್ಣ ಸಣ್ಣ ಅಮ್ಮನಾಗಿ ಅವಳು. ಹಾಗೆ ನಾನು ದೊಡ್ಡ ದೊಡ್ಡ ಮೀನು ತಿನ್ನಲಿಕ್ಕೆ ಕಲ್ತದ್ದು ಹಾಗೆ. ಅಪ್ಪನೆಲ್ಲರೂ ಸಹ ಅಷ್ಟೇ ಒಳ್ಳೆ ಎಲ್ಲರೂ, ನನ್ನ ಅಪ್ಪನ ಅಕ್ಕ, ಅತ್ತೆ ಮತ್ತು ಚಿಕ್ಕಪ್ಪ ಮತ್ತು ದೊಡ್ಡಪ್ಪ, ದೊಡ್ಡಪ್ಪನ ಮಕ್ಕಳು ಎಲ್ಲರೂ ಹಾಗೆ ಭಾರಿ ಮೀನು ತಿನ್ನೋದ್ರಲ್ಲಿ ಹುಷಾರು ಅವರೆಲ್ಲ. ಅಂದರೆ ಅವರೆಲ್ಲ ಬೇಕಲದಲ್ಲಿ ಇದ್ದವರಲ್ಲ, ಮತ್ತೆ ಅವರೆಲ್ಲ ಆಚೆಗೆ ಮಂಗಳೂರು ಸೈಡು ಹೋದದ್ದು. ಹಾಗೆ ಅವರೆಲ್ಲ ಸರೀ ತಿಂತಿದ್ರು. ಹಾಗೆ ಅವರೊಟ್ಟಿಗೆಲ್ಲ ಸೇರಿ ನಾನು ಸಹ. ಹಾಗೆ ನಾವೀಗ ತಿಂದ ಬಾಯಿ ಎಲ್ಲ ನಂಗೆ ಐಕೂರ ಕಾಣುವಾಗ ನಂಗೆ ಆಸೆ ಆಗ್ತದೆ. ಹಾಗೆ ನಮ್ಮ ಮನೆಯವರು ಇವತ್ತು ಐಕುರೆ ಬರುವಾಗ ನಂಗೆ ತೆಗೆದ್ರು ಅವರು ನನಗೆ ತಿನ್ನಲಿಕ್ಕೆ. ಹಾಗೆ ಅವರಿಗೂ ಬೇರೆ, ನಮಗೂ ಬೇರೆ. ಹಾಗೆಲ್ಲ ನನಗೆ ಇವತ್ತಿನ ಆ ಒಂದು ಮತ್ತು ಮೀನು ಪದಾರ್ಥ, ಮೀನು ಫ್ರೈ ಹಾಗೆ. ಯಾವಾಗಲೂ ನಮ್ಮಲ್ಲಿ ಮೀನು ಫ್ರೈ ಜಾಸ್ತಿ ಮಾಡೋದು ಹಾಗೆ. ಅಂದರೆ ನನಗೆ ತಿಂದು ಅಭ್ಯಾಸ ಆಗಿ ಈಗ ಅದು ಇಲ್ಲದೆ ಆಗೋದಿಲ್ಲ. ಅದು ನನಗೆ ಫ್ರೈಗಿಂತ ಇಷ್ಟ ಪದಾರ್ಥವೇ. ಆದರೆ ಇಷ್ಟಿಷ್ಟು ದೊಡ್ಡದೆಲ್ಲ ಮೀನು ಪದಾರ್ಥ ಮಾಡಿದರೆ ಯಾರು ತಿನ್ನಲಿಕ್ಕೆ? ನನಗೆ ಒಬ್ಳಿಗೆ ಅಷ್ಟು ತಿನ್ನಲಿಕ್ಕೆ ಆಗೋದಿಲ್ಲ ಅಲ್ಲ. ಆಗ ಫ್ರೈ ಮಾಡಿದರೆ 2-3 ದಿನಕ್ಕೆ ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ತಿನ್ನಲಿಕ್ಕೆ ಆಗ್ತದೆ. ಸ್ವಲ್ಪ ಹಸಿ ಮಡ್ಲು ಸಿಕ್ಕಿತ್ತು, ಹಾಗೆ ಅಮ್ಮ ಹಿಡಿ ಕಡ್ಡಿ ತೆಗಿತಾ ಇದ್ದಾರೆ. ಹಿಡಿಸುಡಿಯ ಕಡ್ಡಿ, ನಾವು ಹಿಡಿ ಕಡ್ಡಿ ಅಂತ ಹೇಳ್ತೇವೆ. ಹಿಡಿಸುಡಿಗೆ ಮತ್ತು ಕಡ್ಡಿ ಮಾಡ್ತಾ ಇದ್ದಾರೆ ಅಮ್ಮ. ನಂಗೆ ಅಮ್ಮ ಮನೇಲಿದ್ದರೆ ಖುಷಿ ಆಗ್ತದೆ. ಅಮ್ಮ ಇಂಥ ಕೆಲಸ ಎಲ್ಲ ಕೂತ್ಕೊಂಡು ಇಂಥ ಕೆಲಸ ಎಲ್ಲ ಮಾಡ್ತಾರೆ. ಅಂದರೆ ಅವ್ರಿಗೆ ಹೆಚ್ಚು ನಡಿಲಿಕ್ಕೆ ಆಗೋದಿಲ್ಲ, ಕಾಲು ನೋವು ಮತ್ತು ಸೊಂಟ ನೋವು ಇದೆಲ್ಲ ಉಂಟು. ಆದರೆ ಕೂತು ಇಂಥ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ. ಎಲ್ಲ ರೆಡಿ ಮಾಡಿ ಕೊಟ್ಟರೆ ಅಮ್ಮ ಓಕೆ, ಅಮ್ಮ ಎಲ್ಲ ಕರೆಕ್ಟ್ ಚಂದ ಮಾಡಿ ಕೊಡ್ತಾರೆ. ಹಾಗೆ ಇದೆಲ್ಲ ನನಗೆ ಟೈಮ್ ಇರೋದು ಸಹ ಇಲ್ಲ. ಇದಕ್ಕೆ ಹೇಳೋದು ಮನೇಲಿ ಒಂದು ಹಿರಿಯವರೆಲ್ಲ ಬೇಕು ಅಂತ ಹೇಳಿ. ಅಮ್ಮನವರಿದ್ರೆ ಒಂದು ಖುಷಿ ಅಲ್ಲ ಇಂಥ ಕೆಲಸಕ್ಕೆಲ್ಲ. ಹಾಗೆ ಹಾಗೆ ನಾನು ಬಟ್ಟೆ ಸ್ವಲ್ಪ ವಾಷಿಂಗ್ ಮಿಷನಲ್ಲಿ ಬಟ್ಟೆ ಇತ್ತು, ಅದು ಒಣಗಿಸ್ತಾ ಇದ್ದೇನೆ ಈಗ. ಬಟ್ಟೆ ಒಣಗಿಸಿ ಇನ್ನು ಪದಾರ್ಥದ ಕೆಲಸ ಆಗಲ್ಲ, ಪದಾರ್ಥ ಆಗಬೇಕು. ಆಮೇಲೆ ಮೀನು ಫ್ರೈ ಮಾಡಲಿಕ್ಕುಂಟು, ಇಷ್ಟು ಕೆಲಸ ಉಂಟು. ಇವತ್ತು ಅರ್ಜು ಸ್ಕೂಲಿಗೆ ಹೋಗಲಿಲ್ಲ, ಅವನಿಗೆ ಅದೇ ಜ್ವರ ಬರ್ತಾ ಉಂಟು ಅವನಿಗೆ ಸಣ್ಣಗೆ, ಹೆಚ್ಚು ಜ್ವರ ಏನಿಲ್ಲ. ನೋಡು ಅರ್ಜು, ನೋಡು ಬಚ್ಚುತ್ತದಾ? ಅದು ಮದ್ದಿಗೆಲ್ಲ ಹೋಗಿದೆ, ಅಷ್ಟು ಬಿಸಿ ಇಲ್ಲ ಈಗ. ಹಾಗೆ ಇವತ್ತು ಸ್ಕೂಲಿಗೆ ಹೋಗಲಿಲ್ಲ ಅವನು. ಹಾಗೆ ನನ್ನ ಫ್ರೆಶ್ ಹಾಗೆ ಈಗ ಒಂದು ಎಲ್ಲ ಒಳ್ಳೆ ಹುಳಿ ಮೆಣಸು ಉಪ್ಪು ಖಾರ ಚಂದ ಹಿಡ್ದಿದೆ ಇದಕ್ಕೆ. ಈಗ ಇದೀಗ ನಾನು ಬಣಲೆಯಲ್ಲಿ ಇಡ್ತಾ ಇದ್ದೇನೆ. ಬಣಲೆಲ್ಲ ತವ, ನಾನ್ ಸ್ಟಿಕ್ ತವದಲ್ಲಿ ಸೂಪರ್ ಡೂಪರ್ ಫ್ರೈ. ಹಾಗೆ ನಮ್ಮದೆಲ್ಲ ಊಟ ಎಲ್ಲ ರೆಡಿ ಆಯಿತು. ಸೌತೆಕಾಯಿ ಪದಾರ್ಥ, ಆಮೇಲೆ ಐಕುರೆ ಫ್ರೈ, ಒಳ್ಳೆ ಕುಚ್ಚಲಕ್ಕಿ ಅನ್ನ. ಇದು ನಾನೀಗ ಊಟ ಮಾಡಿ ಮುಗಿಸ್ತೇನೆ. ಬಾಯ್ ಬಾಯ್.